ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕೆಲವು ಕಡೆ ಚಿರತೆ ಕಂಡು ಬಂದ ಹಿನ್ನೆಲೆ DFO ರಾಮಕೃಷ್ಣರವರು ಪಟ್ಟಣದ ಜನತೆಗೆ ಎಚ್ಚರಿಕೆಯಿಂದ ಇರುವಂತೆ ತಿಳಿಸಿದ್ದಾರೆ. ರಾತ್ರಿ ಸಮಯದಲ್ಲಿ ಓಡಾಡುವಾಗ ಬಹಳ ಎಚ್ಚರಿಕೆಯಿಂದ ಓಡಾಡಬೇಕೆಂದು ಮನವಿ ಮಾಡಿದ್ದಾರೆ. ಸರ್ಕಾರ ಚಿರತೆಗಳಿಗೆ ಸಂತಾನಹರಣ ಚಿಕಿತ್ಸೆ ಮಾಡಲು ಆದೇಶ ಮಾಡಿದರೆ ಅವುಗಳ ಸಂತತಿ ಕಡಿಮೆಯಾಗುತ್ತದೆ ಎಂದು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ತಿಳಿಸಿದರು. ರಾಮಕೃಷ್ಣ ಸರ್, ನಮಸ್ತೆ.
ನಮಸ್ತೆ.
ಮಾಗಡಿನಲ್ಲಿ ಇತ್ತೀಚೆಗೆ ಪಟ್ಟಣದಲ್ಲೂ ಕೂಡ ಚಿರತೆ ಹಾವಳಿಗಳು ಜಾಸ್ತಿ ಆಗ್ತಾ ಇದೆ ಸರ್. ಅದರ ಬಗ್ಗೆ ತಮ್ಮ ಇಲಾಖೆಯಿಂದ ಏನೆಲ್ಲ ಕ್ರಮಗಳನ್ನು ತಗೊಂತೀರಾ ಸರ್?
ನಮಸ್ತೆ ಎಲ್ಲರಿಗೂ. ನಾನು ರಾಮಕೃಷ್ಣಪ್ಪ ಅಂತೇಳಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ರಾಮನಗರ ವಿಭಾಗ. ಸೊ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಮಾಗಡಿ ಅಂತಲ್ಲ, ಜಿಲ್ಲೆಯಾದ್ಯಂತನೂ ಕೂಡ ಈ ಒಂದು ಚಿರತೆ ಸಮಸ್ಯೆ ನಮಗೆ ಭಾಳಷ್ಟು ಕಾಡ್ತಾ ಇದ್ದಾವೆ. ಹೆಚ್ಚು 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 ಹೆಚ್ಚಾಗಿ ಮಾಗಡಿಯಲ್ಲೇ ಕಾಣಿಸ್ತಾ ಇದ್ದಾವೆ. ಸೊ ಮಾಗಡಿ ಏನಾಗಿದೆ ಅಂದರೆ, ಮಾಗಡಿಯ ಒಂದು ವಾತಾವರಣ, ಒಂದು ಭೌಗೋಳಿಕ ರೀತಿ ಏನಂದರೆ, ಅನೇಕ ಬೆಟ್ಟಗುಡ್ಡಗಳಿಂದ ಕೂಡಿದ ಪ್ರದೇಶಗಳಿದ್ದು, ಅರಣ್ಯ ಅಲ್ದಿರನೇ ಗೌರ್ಮೆಂಟ್ ಜಾಗದಲ್ಲಿ ಇರ್ಬೋದು, ಗೋಮಾಳದಲ್ಲಿ ಇರ್ಬೋದು, ಖರಾಬ್ ಲ್ಯಾಂಡ್ಗಳಿರ್ಬೋದು, ಬೆಟ್ಟಗುಡ್ಡಗಳಲ್ಲಿದ್ದು ಈ ಚಿರತೆ ವಾಸ ಮಾಡುವಂಥ ಒಳ್ಳೆ ಜಾಗಗಳಾಗಿದ್ದಾವೆ. ಇಂಥ ಜಾಗಗಳಿದ್ದಾಗ ಏನಾಗ್ತಾ ಇದ್ದಾವೆ ಅಂದರೆ, ಚಿರತೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಒಂದು ಪಬ್ಲಿಕ್ ಅವೇರ್ನೆಸ್ ಇದೆ ಯಾವುದೇ ಜಿಲ್ಲೆಗಳ. ಈಗ ಮೊದಲು ಹಳೇದ್ರಲ್ಲಿ ಹಿಂದಿನ ಕಾಲದಲ್ಲಿ ಏನಾದಾಗ ಈ ದನ ಗಿನ ಸತ್ತರೆ ಅಥವಾ ಕುರಿ ಸತ್ತರೆ ಪಾಷಾಣ ಹಾಕಿ ಸಾಯಿಸೋ ಒಂದು ವಿಧಾನಗಳಿರ್ತಿತ್ತು. ಅಂಥವನ್ನೆಲ್ಲ ಈಗ ಜನಗಳಿಗೆ ಅವೇರ್ನೆಸ್ ಬಂದು ಕಾನೂನು ಅರಿವಿರೋದ್ರಿಂದ ಅದನ್ನೆಲ್ಲ ಸ್ಟಾಪ್ ಮಾಡಿರೋದ್ರಿಂದ ಏನಾಗಿದೆ ಅಂದರೆ, ಈಗ ಚಿರತೆಯ ಸಂಖ್ಯೆ ನಮಗೆ ಸತತವಾಗಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಎಲ್ಲೂ ಕೂಡ ನಮಗೆ ಈ ಮರಣ ಮತ್ತು ಜನನಕ್ಕೆ ಒಂದು ಕಂಪ್ಯಾರಿಸಮ್ ಇಲ್ದಾಗಿದೆ. ಎಷ್ಟು ಜನನ ಆಗುತ್ತೆ ಅಷ್ಟು ಮರಣ ಆಗ್ತಾ ಇಲ್ಲ. ಅದರಿಂದ ಸಂಖ್ಯೆಗಳು ದಿನೇ ದಿನ ಜಾಸ್ತಿ ಆಗ್ತಾ ಇದೆ. ಎರಡನೇದಾಗಿ ಆಹಾರದ ಒಂದು ಕಾಡಿನಲ್ಲಿ ಸಿಗುತ್ತೆ, ಆದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾಗ ಏನಾಗ್ತಾ ಇದ್ದಾವೆ ಅಂದರೆ, ಈ ಕಾಡಿನಲ್ಲಿರೋ ಜಾಸ್ತಿ ಬರೋದಿಲ್ಲ. ಬರೋದ್ರೆ ಈ ಭೌಗೋಳಿಕವಾಗಿ ನಮ್ಮ ಗೋಮಾಳ ಅಥವಾ ಬೆಟ್ಟ ಗುಡ್ಡಗಳಲ್ಲಿರೋಕ್ಕೆ ಕಾಡಿನಲ್ಲಿ ಇರಲಿರಲ್ಲ. ಅಂಥ ಜಿಂಕೆಗಳು, ಅಂಥ ಚಿರತೆಗಳೇನಾಗ್ತಿದ್ದಾವೆ ಅಂದರೆ, ಆಹಾರ ಅರಸಿ ನಾಡಿಗೆ ಬರ್ತಿರೋದು ಒಂದು ಸಾಮಾನ್ಯವಾಗಿದೆ. ಮೊದಲ ಬೇಟೆ ಅವಕ್ಕೆ ಏನಾಗಿದೆ, ನಾಯಿ ಆಗಿದೆ. ನಾಯಿನ ಒಂದು ಇದು ಮಾಡ್ತವೆ. ನೆಕ್ಸ್ಟು ನಾಯಿನಂದರೆ ಇದನ್ನು ದನ ಮತ್ತು ಕುರಿಗಳನ್ನ ತಿನ್ನೋದೊಂದು ಇದಾಗಿದ್ದಾವೆ. ಸೊ ಇದಕ್ಕೆ ಏನಾಗ್ತಿದೆ, ಎಲ್ಲೆಲ್ಲಿ ಸೆನ್ಸಿಟಿವ್ ಇದ್ದಾವೆ ಅದು ಜಿಂಕೆಗೆ ಬೋನ್ಗಳನ್ನಿಟ್ಟು ನಾವು ಇದು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಬಂದಿರೋದು ಒಂದು ಮೂರು, ಮೊನ್ನೆ ನೋಡೋದು ನಾವು ಟಿವಿಲಿ ನೋಡಿದಾಗ ಮೂರು ಚಿರತೆ ಇದಕ್ಕೆ ಬಂದಿದೆ ಅಂದಾಗ, ಈ ಸಾಮಾನ್ಯವಾಗಿ ಏನಾಗ್ತದೆ, ಆಹಾರ ಹರಿಸ್ಕೊಂಡು ಬರ್ತಾ ಇದ್ದಾವೆ.
ಪಟ್ಟಣದಲ್ಲಿ ಬಂದಿದೆ.
ಅದನ್ನು ರೈತರುಗಳಲ್ಲಿ ಮತ್ತು ಸಾಗುವಾರಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಈ ಹೆಂಗಿದ್ರು ನರೇಗಾ ಕಾಮಗಾರಿ ಬರ್ತಾ ಇರೋದ್ರಿಂದ ತಾವು ತಮ್ಮ ದನಕರುಗಳು ಕುರಿಗಳನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ತಂತಿ ಬೇಲಿನ ಇದು ಮಾಡ್ಕೋಬೇಕು. ಸೊ ನೀವು ಕೊಟ್ಟಿಗೆಗಳಿಗೆ ರಕ್ಷಣೆ ಕೊಟ್ಕೋಬೇಕು. ಕೊಟ್ಕೊಂಡು ನರೇಗಾದಲ್ಲಿ ಕಾಮಗಾರಿ ಮಾಡಿಕೊಂಡು ಈ ಪಂಜರಗಳು ಜಾಲರಿ ಥರ ಹಾಕ್ಕೊಂಡು ನೀವು ಇದು ಮಾಡ್ಕೊಂಡಾಗ ಅದಕ್ಕೆ ಸುಲಭವಾಗಿ ಎಂಟ್ರಿ ಆಗೋದೊಂದು ಅವಾಯ್ಡ್ ಮಾಡಬೇಕು. ಆಮೇಲೆ ನಾಯಿಗಳನ್ನು ಕೂಡ ಮನೆ ಮುಂದೆ ಸುಮ್ಮನೆ ಬೇಕಾಬಿಟ್ಟಿ ಕಟ್ತಾ ಇದ್ದಾರೆ. ಕೆಲವು ಕಡೆ ಕಾಂಪೌಂಡ್ ಆರ್ ಬರ್ತಾ ಇದೆ, ಸ್ವಲ್ಪ ಕಾಂಪೌಂಡ್ ಗ್ರಿಲ್ ಹಾಕೋದು ಅಥವಾ ನಾಯಿಗೆ ತಾವು ಒಂದು ಕೊಠಡಿಗಳನ್ನು ಸಣ್ಣದ ನಾಯಿ ಕೊಠಡಿಗಳು ಕೊಟ್ಟಾಗ ಅದಕ್ಕೇನಾಗುತ್ತೆ, ಆಹಾರ ಸಿಗದೇ ಇದ್ದಾಗ ಆಹಾರ ಸಿಗೋದಿಲ್ಲ ಅಂತ ಭಾವನೆ ಮಾಡ್ಕೊಂಡು ಆಚೆ ಹೋಗುವಂಥ ಚಾನ್ಸಸ್ ಇರ್ತದೆ. ಆಹಾರ ಸಿಕ್ಕಿದಾಗ ಏನಾಗುತ್ತೆ, ಇವತ್ತೊಂದು ನೀವು ಒಂದು ನಾಯಿ ತಗೊಂಡು ಇನ್ನೊಂದು ನಾಯಿ ತಂದಿಟ್ಟಾಗ ಅದಕ್ಕೆ ಸಿಗೇ ಸಿಗುತ್ತೆ. ಅದರಿಂದ ಇವೆಲ್ಲ ಸ್ವಲ್ಪ ತಾವು ಕೂಡ ನಮ್ಮ ಜೊತೆ ಸಹಕರಿಸಿದ್ರೆ ಇದು ಊರಿಗೆ ಬರೋದನ್ನ ಅವಾಯ್ಡ್ ಮಾಡ್ಬೋದು. ಸೊ ನಾವು ಚಿರತೆ ಹಿಡಿದೊಂದು ಬೋನ್ ಇಟ್ಟು ನಾವು ಬೇರೆ ಕಾಡುಗಳಿಗೆ ಅದನ್ನು ಸಾಗಿಸ್ತಾ ಇದ್ದೀವಿ. ನಮಗೂ ಕೂಡ ಭಾಳಷ್ಟು ಕಂಪ್ಲೇಂಟ್ಗಳಿದ್ದಾವೆ. ಆಮೇಲೆ ಕೆಲವು ಕಡೆ ಏನಾಗುತ್ತೆ ಅಂದರೆ, ಚಿರತೆಗಳು ಬೆಳೆದಿದ್ದಾಗ ಒಂದು ವಾರ 10 ದಿವಸ ಚಿರತೆ ಬೆಳೆದಿದ್ದಾಗ ಅಲ್ಲಿಂದ ಬೋನ್ ಶಿಫ್ಟ್ ಮಾಡೋಕ್ಕೆ ಜನ ಬಿಡ್ತಾ ಇಲ್ಲ. ಅದನ್ನು ತಾವು ಗಮನಿಸ್ಕೊಳ್ಬೇಕು. ಕೆಲವು ಯಾರು ಬಿಡ್ತಾ ಇಲ್ಲ ಅಂದರೆ, ಯಾಕಂದರೆ ಒಂದು ವಾರ ಬಿಡಲಿಲ್ಲ ಅಂದ್ರೆ ಬೇಕಾದ್ರೆ ಮತ್ತೆ ಬಿಡ್ತೀವಿ. ಕೆಲವು ಕಡೆ ಸೆನ್ಸಿಟಿವ್ ಝೋನ್ ಇದ್ದಾಗ ಈಗ 3 ಟೌನ್ ಬಂದಿದೆ, ಅಲ್ಲಿ ಟೌನಲ್ಲಿ ಜನಗಳು ಭಯಭೀತರಾಗಿರ್ತಾರೆ, ಅವ್ರಿಗೆ ನಾವು ಇದು ಮಾಡಬೇಕು. ನಾನು ನಮ್ಮ RFಗೆ ಹೇಳಿದ್ದೀನಿ ಮತ್ತು ಸ್ಟಾಫ್ಗೂ ಹೇಳಿದ್ದೀನಿ. ಸೊ ಟೌನಲ್ಲಿ ಕಾಣಿಸ್ತಾ ಇರೋದ್ರಿಂದ ರೌಂಡ್ಸ್ ಮಾಡೋಕ್ಕೆ ಹೇಳಿದ್ದೀನಿ, ರಾತ್ರಿ ರೌಂಡ್ಸ್ ಮಾಡೋಕ್ಕೆ ಮತ್ತು ಕೂಡಲೇ ಅದನ್ನು ಇದನ್ನ ಇಡೋಕ್ಕೆ. ಸೊ ರಾತ್ರಿ ರೌಂಡ್ಸ್ ಮಾಡೋಕ್ಕೆ ಹೇಳಿ, ರೌಂಡ್ಸ್ ಇದರಲ್ಲಿ ಏನು ರಿಪೋರ್ಟ್ಸ್ ಬರ್ತದೆ, ಎಲ್ಲೇನು ಸೆನ್ಸಿಟಿವ್ ಇದ್ದಾವೆ ಅಂತೇಳಿ. ಸೊ ಪಂಚಾಯತಿ ವತಿಯಿಂದ ಅಥವಾ ಇದರ ನಗರಸಭೆಯಿಂದ ನಮ್ಮ RFO numbers ಕೊಡ್ತೀವಿ. ಮತ್ತು ಒಂದು ಕಂಟ್ರೋಲ್ ರೂಮ್ ಬೇಕಾದ್ರೆ ನಂಬರ್ ಕೊಡ್ತೀವಿ. ಕಂಟ್ರೋಲ್ ರೂಮು ಆನೆ ಇದಕ್ಕೋಸ್ಕರ ನಾವು ಕಂಟ್ರೋಲ್ ರೂಮ್ ಇಟ್ಕೊಂಡಿದ್ದೀವಿ. ಅದನ್ನು ಬೇಕಾದ್ರೆ ತಕ್ಷಣಕ್ಕೆ ಉಪಯೋಗಿಸ್ಕೊಳ್ಳೋಕ್ಕೆ ನಾವು ಅವಶ್ಯಕತೆ ಮಾಡಿ ಒಂದು ರೇಂಜ್ ಆಫೀಸರ್ಗೆ ಮೆಸೇಜ್ ಕೊಡ್ತೀನಿ. ಅದನ್ನು ಪಾಂಪ್ಲೆಟ್ಸ್ ಮಾಡಿ ನಮ್ಮ ಕಂಟ್ರೋಲ್ ರೂಮ್ ನಂಬರ್ನ ಎಲ್ಲಾದರೂ ಕೊಟ್ಟಾಗ, ಎಲ್ಲಾದರೂ ಚಿರತೆಗಳು ಕಂಡಾಗ ಅದು ಕಂಟ್ರೋಲ್ ರೂಮ್ ಮಾಡಿದ್ರೆ ಸೊ ಅವರು ಮತ್ತೆ ನಮ್ಮ RFOಗಳು ಮಾಡಿ ಮಾಡ್ತಾರೆ. ಈ ಕಂಟ್ರೋಲ್ ರೂಮ್ನ ಉಪಯೋಗಿಸ್ಕೋಬೇಕು. ಸೊ ಹೆಚ್ಚು ಮತ್ತು ಆಮೇಲೆ ಕೆಲವು ಕಡೆ ಎಲ್ಲ ಕೋಳಿ ವೇಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಅದನ್ನು ನಗರಸಭೆಯವರು ಮತ್ತು ಪಂಚಾಯತಿಯವರು ಗಮನಿಸಬೇಕು. ಕೋಳಿ ವೇಸ್ಟ್ಗಳನ್ನ ಹಾಕಿದ್ರೆ ಅದು ಅಟ್ರ್ಯಾಕ್ಟ್ ಆಗುತ್ತೆ. ಸೊ ಅದು ಕೋಳಿ ವೇಸ್ಟ್ಗಳು, ಮಾಂಸ ಕಟ್ ಮಾಡೋದು ವೇಸ್ಟ್ಗಳನ್ನೆಲ್ಲ ಕೂಡ ಗುಂಡಿ ತೆಗೆದು ಊತು ಎಲ್ಲಾದರೂ ಇದು ಮಾಡಬೇಕಾಗತ್ತೆ. ಈ ಒಂದು ವೇಸ್ಟ್ ಜಾಗಗಳಲ್ಲಿ ನೀವು ಹೇಳಿದಾಗೆ ಅವರು ಈ ಗೋಮಾಳಗಳ ವೇಸ್ಟ್ ಜಾಗದಲ್ಲಿ ಬಿಟ್ಟಾಗ ಅದು ಒಂದು ಅಟ್ರಾಕ್ಷನ್ ಆಗುತ್ತೆ. ಅದು ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋಕ್ಕಾಗತ್ತೆ. ಯಾಕಂದರೆ ಮುಂದೆ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡುವಂಥ ಚಾನ್ಸಸ್ಗಳು ಇರೋದ್ರಿಂದ ಅದು ಎಚ್ಚರಿಕೆ ಆಗಿರಬೇಕಾಗುತ್ತೆ. ನಮ್ಮ ಸ್ಟಾಫ್ಗೂ ಕೂಡ ಇದ್ರ ಮುಖಾಂತರ ಹೇಳ್ತಾ ಅವ್ರಿಗೆ
ಸರ್, ಜನಗಳಲ್ಲಿ ಏನಿದೆ ಅಂತ ನೀವು ಈ ಚಿರತೆ ಹಿಡಿತೀರಲ್ವಾ, ಹಿಡಿದಾಗ ಎಲ್ಲೇ ಹತ್ತಿರದಲ್ಲೆಲ್ಲೋ ಕಾಡಿಗೆ ಬಿಟ್ಬಿಡ್ತಾರೆ, ಅದಕ್ಕೆ ವಾಪಸ್ ಬರ್ತಾ ಇದೆ ಅಂತಕ್ಕಂಥದ್ದು ಕೂಡ ಜನಗಳ ಭಾವನೆ ಇದೆ.
ಇಲ್ಲ, ಖಂಡಿತ ಅವ್ರು ಬೇಕಾದ್ರೆ ಹಿಡಿದಾಗ ನಾವು ಬಿಡ್ತೀವಿ, ಜೊತೇಲಿ ಯಾರಾದರೂ ಬರ್ಬೋದು, ಖಂಡಿತ ಎಲ್ಲಿ ಬಿಡ್ತೀವಿ ಅಂತ ಪಬ್ಲಿಕ್ಕಾಗಿ ಹೇಳೋಕ್ಕಾಗಲ್ಲ.
ಅದ್ರ ಬಗ್ಗೆ ಸರ್?
ಬಟ್ ಅವ್ರು ನಮ್ಮ ಜೊತೇಲಿ ಬಂದರೆ ನಾವು ಯಾವ ಕಾಡುಗಳಿಗೆ, ಯಾಕಂದರೆ ಬೇರೆ ಕಾಡಲ್ಲೂ ಜನಗಳಿರ್ತಾರೆ. ಈ ನಿಮ್ಮ ಟೆಲಿ ಮಾಧ್ಯಮಗಳ ಮುಖಾಂತರ ಅವ್ರಿಗೆ ಗೊತ್ತಾದಾಗ ನಮಗೆ ಅವ್ರಲ್ಲಿಂದನೂ ತಡೆ ಬರ್ಬೋದು ಅವಶ್ಯಕತೆ ಇದ್ದಾವೆ. ಬೇಕಾದ್ರೆ ನಮ್ಮ ಜೊತೆ ಬಿಟ್ಟಾಗ ವೆಹಿಕಲ್ಸ್ ಇದೆ, ಎಷ್ಟೋ ಜನ ಓಡಾಡ್ತಿದ್ದಾರೆ. ಹತ್ತಿರದಲ್ಲಿ ಬಿಡೋಕೆ ಆಗೋದೇ ಇಲ್ಲ. ಯಾಕಂದರೆ ಹತ್ತಿರದಲ್ಲಿ ಬಿದ್ದರೆ ಈಗ ನನಗೆ ಇಡೀ ರಾಮನಗರ ಡಿವಿಷನ್ದೇ ಪ್ರಾಬ್ಲಮ್ ಆಗುತ್ತೆ. ನಾನು ನಿಮಗೆ ಹೇಳ್ದಂಗೆ ಮಾಗಡಿಲಿ ತಗೊಂಡೋಗಿ ಚನ್ನಪಟ್ಟಣ ಬಿಡಿಸ್ಕೊಂಡ್ರೆ ನಾನು ಚನ್ನಪಟ್ಟಣ ಜನಗಳು ಕೂಡ ನಾನು ಆನ್ಸರ್ ಮಾಡಬೇಕಾಗತ್ತೆ. ಆ ಥರ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಇವತ್ತು ಹೌದು, ನೀವು ಜನ ಆ ಜನಗಳಿಗೆ ಮಾತ್ರ ಅದು ಅನಿಸ್ಬೋದು, ನಮಗೆಲ್ಲ ಹತ್ರ ಬಿಡ್ತಾರೆ ಬಿಡ್ತಾರೆ ಅಂತ. ಬಟ್ ನಾನು ಇನ್ನೊಂದು ಕಡೆ ಬಿಡಬೇಕಾದ್ರೂ ನಂದೇ ಪ್ರಾಬ್ಲಮ್ಮು, ನಂದೇ ಜೂರಿಡಿಕ್ಷನ್ನು, ನಂದೇ ಜವಾಬ್ದಾರಿ ಆಗಿರೋದ್ರಿಂದ ನಾನು ಆ ಥರ ಪ್ರಾಬ್ಲಮ್ನೇ ನಾನು ಮತ್ತೆ ಮತ್ತೆ ನಾನೇ ಬಿಟ್ಕೊಳ್ಳೋಕ್ಕಾಗೋದಿಲ್ಲ. ಅದರಿಂದ ನಾವು ಖಂಡಿತವಾಗಿ ನಾವು ಅಭಯಾರಣ್ಯಗಳ ಪ್ರದೇಶಕ್ಕೆ ಬಿಡ್ತಾ ಇದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.